ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಸಿಂದಗಿ ತಾಲೂಕಿನ ಪೀಪಲ್ ಎಜುಕೇಷನ್ ಸೊಸೈಟಿಯ ಆಶ್ರಯದಲ್ಲಿ Shri B P Karjagi college of pharmacy Sindagi ಮತ್ತು ಪಿ ಎಸ್ ಗಂಗಾಧರ್ ಎನ್ ಬಿರಾದರ್ ಕಲಾ ಮಹಾ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಸಿಂದಗಿಯ ಆಶ್ರಯದಲ್ಲಿ ಡಿಮಾ ಡಿಫಾರ್ಮಸಿ ವರ್ಗಗಳ ಉದ್ಘಾಟನೆ ಮತ್ತು ವಿದೇಶ ಪ್ರವಾಸವನ್ನು ಮುಗಿಸಿ ತಾಯ್ನಾಡಿಗೆ ಆಗಮಿಸಿದಂಥ ಶ್ರೀ ಮಹೇಶ್ ಕರ್ಜ್ಗಿಯವರಿಗೆ ಸನ್ಮಾನ ಸಮಾರಂಭದ ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿರುವಂಥ ಈ ಗೌರವನೀಯ ಕಾರ್ಯದರ್ಶಿಗಳಾದ ಈ ಸಂಸ್ಥೆಯ ಶ್ರೀ ಬಿ ಪಿ ಕರ್ಜ್ಗಿಯವರೇ ಮತ್ತು ಸನ್ಮಾನಿತರಾದಂಥ ಯು ಟಿ ಖಾದರ್ ವಿಧಾನಸಭಾಧ್ಯಕ್ಷರ ಆಪ್ತ ಕಾರ್ಯದರ್ಶಿಗಳಾದಂಥ ಶ್ರೀ ಮಹೇಶ್ ಕರ್ಜ್ಗಿಯವರೇ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ we are ಹಿರೇಗೌಡ್ರವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಸಿ ಕೆ ಹೊಸಮನಿಯವರೇ, ಅಧ್ಯಕ್ಷತೆಯನ್ನು ವಹಿಸಿರುವಂಥ ಡಾಕ್ಟರ್ ಸಂತೋಷ್ ಕುಮಾರ್ ಕರ್ಜ್ಗಿ ಅವರೇ ಮತ್ತು ಉಪಸ್ಥಿತಿಯನ್ನು ವಹಿಸಿರುವಂಥ I B Biradar ಅವರೇ, ಸಿ ಕೆ ಸೋಮಾಪುರ್ ಅವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಅರವಿಂದ್ ಸರ್ ಅವರೇ, ಪತ್ರಕರ್ತರಾದಂಥ ಶ್ರೀ ಹಿರೇಮಠ್ ಸರ್ ಅವರೇ, ಈ ಸಮಾರಂಭದಲ್ಲಿ ಬಹಳತ್ತಾದರೂ ಕೂಡ ಬಹಳ ತಾಳ್ಮೆಯಿಂದ ಕುಳಿತಿರುವಂಥ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಎಲ್ಲರೂ ಶಾಂತತೆಯನ್ನು ಕಾಪಾಡ್ಕೊಳ್ರಿ. ನಾನು ನಿಮಗೆಲ್ಲರಿಗೂ ಏನು ಹೇಳಿದೆ ಅಂತ ಕೇಳಿದ್ರೆ, ಏನು ಹೇಳಿದೆ? ನಮಸ್ಕಾರ ಅಂತಂದೆ.